ವೈಶಿಷ್ಟ್ಯ ಆ ಒಂದು ದೇವಸ್ಥಾನದ ಸಮಿತಿ ಹಾಗೂ ವಿಶ್ವಶ್ರಮಚೇತನದ ವತಿಯಿಂದ ಬೆನಕಶ್ರೀ ಪ್ರಶಸ್ತಿಯನ್ನ ಇವತ್ತು ಸನ್ಮಾನ್ಯ ಶ್ರೀ ವೆಂಕಟೇಶ್ ಅಪ್ಪಯ್ಯ ಸಿಂಧಿಹಟ್ಟಿ ಅವರಿಗೆ ಕೊಡಮಾಡಲ್ಪಡ್ತಾ ಇದೆ. ಸೊ ಈ ಮೂರು ವೈಶಿಷ್ಟ್ಯಗಳನ್ನ ಒಳಗೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ಈ ವಿಶ್ವಶ್ರಮಚೇತನದ ಹಾಗೂ ಕರ್ನಾಟಕ ರಾಜ್ಯದ ದಿನಗೂಲಿ ನೌಕರರ ಮಹಾಮಂಡಳದ ಅಧ್ಯಕ್ಷರು, ಕಾರ್ಮಿಕರ ಕಣ್ಮಣಿ, ದಿನಗೂಲಿಗಳ ದಿನಕರ ಡಾಕ್ಟರ್ ಕೆ ಎಸ್ ಶರ್ಮಾ ಸರ್ ಅವರು ಅಧ್ಯಕ್ಷತೆ ವಹಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಅಂತೆಯೇ ಸನ್ಮಾನ್ಯರಾದ ಇವತ್ತು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂತಹ ಡಾಕ್ಟರ್ ವೆಂಕಟೇಶ್ ಅಪ್ಪಯ್ಯ ಸಿಂಧಿಹಟ್ಟಿಯವರು ವೇದಿಕೆಗೆ ಆಗಮಿಸಿದ್ದಾರೆ. ಅವರ ಧರ್ಮಪತ್ನಿ ಶ್ರೀಮತಿ ಅಶ್ವಿನಿ ವೆಂಕಟೇಶ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಮಾನ್ಯ ಸನ್ಮಾನ್ಯ ಶ್ರೀ ಸಿ ಯು ಬೆಳ್ಳಕ್ಕಿ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಸನ್ಮಾನ್ಯ ಶ್ರೀ ಎನ್ ಬಿ ಕುಲಕರ್ಣಿ ಅವರು, ನಿಕಟಪೂರ್ವ ನಿವೃತ್ತ ನ್ಯಾಯಾಧೀಶರು, ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಕುಮಾರಿ ವೈಷ್ಣವಿ ಅವರು
ನಾನರಿಯೆ ನಿನ್ನ ಸ್ತುತಿಯ ಆಹ್ವಾನವರಿಯೆ ನಾ ಧ್ಯಾನವರಿಯೆ ನಾನರಿಯೆ ಶ್ರುತಿಯ ಕಥೆಯ ಮಂತ್ರವರಿಯೆ ನಾಯಂತ್ರವರಿ.
ಪುಷ್ಪ ನಮನವನ್ನು ಗಣ್ಯರನ್ನು ಸೇರ್ಕೊಳ್ಬೇಕೆಂದು ವಿನಂತಿಸಿಕೊಳ್ತೇನೆ. ಪ್ರಾಂಶುಪಾಲರು, ಸಂಜೀವಿನಿ ಆಯುರ್ವೇದ ಮಹಾವಿದ್ಯಾಲಯ.
ಇವಿಯಪ್ಪ ತಾವ ಕಂದುಡುಕಿ ತೊಳಕಾಡತಾವ ತೂಕಡಿಕಿ, ಇವಿಯಪ್ಪ ತಾವ ಕಂದುಡುಕಿ ಕನಸು ತೇಲಿ ಬರುತ್ತಾವ ಹುಡುಕಿ,
ಬಟನ್ ಚಾಲು ಐತಲ್ಲ, ಏನು ಗ್ರೀನ್ ಲೈಟ್ ಮೇಲೆ ಕೊಡ್ತೇನೆ. ಐತೆ. ಚಾಲು ಐತೆ. ಈ ಗ್ರೀನ್ ಗ್ರೀನ್ ಹಚ್ಚಿದ್ರೆ ಚಾಲು ಆಗ್ತೈತಲ್ಲ. ಮೇಲೆ ಕೊಡ್ತೇನೆ ಅವ್ರಿಗೆ. ಸರಿ.
ಕನಸು ತೇಲಿ ಬರುತ್ತಾವ ಹುಡುಕಿ, ನೀ ಹೊರಟಿದ್ದೆ ಈಗ ಎಲ್ಲಿಗೆ, ನೀ ಹೊರಟಿದ್ದೆ ಈಗ ಎಲ್ಲಿಗೆ? ಘಮ ಘಮ ಘಮಾಡಿಸಾವ ಮಲ್ಲಿಗೆ, ನೀ ಹೊರಟಿದ್ದೆ ಈಗ ಎಲ್ಲಿಗೆ, ನೀ ಹೊರಟಿದ್ದೆ ಈಗ ಎಲ್ಲಿಗೆ? ಚಿಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಿಕ್ಕಿ ತೋರಿಸ್ತಾವ ಬೆರಳ, ಚಂದ್ರಮ ಕನ್ನಡಿ ಹರಳ. ಚಿಕ್ಕಿ ತೋರಿಸ್ತಾವ ಚಾಚಿ ಬೆರಳ, ಚಂದ್ರಮ ಕನ್ನಡಿ ಹರಳ, ಮನಸೋತು ಆಯ್ತು ಮರುಳ, ಮನಸೋತು ಆಯ್ತು ಮರುಳ, ನೀ ಹೊರಟಿದ್ದೆ ಈಗ ಎಲ್ಲಿಗೆ, ನೀ ಹೊರಟಿದ್ದೆ ಈಗ ಎಲ್ಲಿಗೆ? ಘಮ ಘಮ ಘಮಾಡಿಸ್ತಾವ ಮಲ್ಲಿಗೆ, ಘಮ ಘಮ ಘಮಾಡಿಸ್ತಾವ ಮಲ್ಲಿಗೆ, ನೀ ಹೊರಟಿದ್ದೆ ಈಗ ಎಲ್ಲಿಗೆ, ನೀ ಹೊರಟಿದ್ದೆ ಈಗ ಎಲ್ಲಿಗೆ?
ನಿನ್ನ ಅನುಸರಣ ಕೇಶಹರಣ ಇದನೊಂದೇ ಬಲ್ಲೆ ತಾಯಿ, ಇದನೊಂದೇ ಬಲ್ಲೆ ತಾಯಿ. ಗೊತ್ತಿಲ್ಲ ವಿಧಿಯು ಮೈಗಳ್ಳ ನಾನು, ಕೈಯಲ್ಲಿ ಕಾಸು ಇಲ್ಲ. ನಡೆಯಲಾರೆ ಒಳಗಾಗಿ ಚರಣ ಕೈ ಬಿಟ್ಟು ಜಾರಿತಲ್ಲ. ಕ್ಷಮಿಸು ಜನನಿ ಶಿವೆ ಸಕಲರನ್ನು ನೀ ಕೃಪೆಯ ತೋರಿ ಕಾಯಿ. ಹುಟ್ಟಬಹುದಲ ಕೆಟ್ಟ ಮಗುವು ಇರಲಾಸ ಕೆಟ್ಟ ತಾಯಿ, ಇರಲಾಸ ಕೆಟ್ಟ ತಾಯಿ.
ಪಾಟೀಲ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಕಾರ್ಮಿಕರ ಸಂಘದ ವತಿಯಿಂದ ಅಭಿನಂದನೆಗಳು.
ನಿನ್ನ ಅನುಸರಣ ಕೇಶಹರಣ ಇದನೊಂದೇ ಬಲ್ಲೆ ತಾಯಿ, ಇದನೊಂದೇ ಬಲ್ಲೆ ತಾಯಿ. ಗೊತ್ತಿಲ್ಲ ವಿಧಿಯು ಮೈಗಳ್ಳ ನಾನು, ಕೈಯಲ್ಲಿ ಕಾಸು ಇಲ್ಲ. ನಡೆಯಲಾರೆ ಒಳಗಾಗಿ ಚರಣ ಕೈ ಬಿಟ್ಟು ಜಾರಿತಲ್ಲ. ಕ್ಷಮಿಸು ಜನನಿ ಶಿವೆ ಸಕಲರನ್ನು ನೀ ಕೃಪೆಯ ತೋರಿ ಕಾಯಿ. ಹುಟ್ಟಬಹುದಲ ಕೆಟ್ಟ ಮಗುವು ಇರಲಾಸ ಕೆಟ್ಟ ತಾಯಿ, ಇರಲಾಸ ಕೆಟ್ಟ ತಾಯಿ.
ಮೂವತ್ತನೆಯ ಜನ್ಮದಿನದ ಆಚರಣೆ ಒಂದು. ಎರಡನೇದು ಅತಿ ಮುಖ್ಯವಾಗಿ ಇವತ್ತೇನು ಕೂತಿದ್ದಾರೆ ನಮ್ಮ ಮಧ್ಯೆ, ಇವತ್ತೇನು ನಮ್ಮ ಮಧ್ಯೆ ಕೂತಿದ್ದಾರಲ್ಲ ಮಾನ್ಯ ಶ್ರೀ ವೆಂಕಟೇಶ್ ವೆಂಕಯ್ಯ ಅವರು ಇವರನ್ನು ಸತ್ಕಾರ ಮಾಡಿ ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಿರ್ಣಯ ಮಾಡಿದ್ರು. ಯಾರ ಪರವಾಗಿ ಪ್ರಶಸ್ತಿ? ಚೆನ್ನಾಗಿ ಅರ್ಥ ಮಾಡಿಕೊಳ್ರಿ. ಈ ಪ್ರಶಸ್ತಿಯನ್ನ ಬೇಂದ್ರೆ ಕಂಡ ಬೆನಕ ವಿದ್ಯಾವಿನಾಯಕ ದೇವಸ್ಥಾನ, ಈ ದೇವಾಲಯದ ನಾಲ್ಕನೇ ವಾರ್ಷಿಕೋತ್ಸವದ ನೆನಪಿಗಾಗಿ ಬೇ ಬೆನಕಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೇವೆ. ಅರ್ಥ ಮಾಡಿಕೊಳ್ಳಿ, ನಾವು ಏನು ಬೆನಕಶ್ರೀ ಪ್ರಶಸ್ತಿಯನ್ನ ಯಾತಕ್ಕೆ ಪ್ರದಾನ ಮಾಡಿದ್ದೇವೆ? ಅವರ ಅನೇಕ ಸಾಧನೆಗಳು, ಅದು ಆ ಸಾಧನೆಗಳಿಗೆ ಇತಿಮಿತಿ ಇಲ್ಲ. ಆದರೆ ಪ್ರಶಸ್ತಿ ಕೊಟ್ಟಿರೋದು ಬೆನಕನ ಹೆಸರಿನಲ್ಲಿ. ಬೆನಕಶ್ರೀ ಪ್ರಶಸ್ತಿ ಇದು. ಇದಕ್ಕೆ ಕಾರಣ ಏನು ಅಂತ ಅನ್ನೋದು ನಾನು ವಿವರ ಕೊಡುವ ಅವಶ್ಯಕತೆ ಇಲ್ಲ. ನೀವು ಆಹ್ವಾನ ಪತ್ರಿಕೆ ನೋಡಿದ್ರೆ ಎಲ್ಲೂ ಯಾವ ಕಾರ್ಮಿಕ ಸಂಘಟನೆಯ ಹೆಸರು ಇಲ್ಲ. ಇದು ಚೆನ್ನಾಗಿ ಗಮನಿಸಬೇಕು. ಅದು ಬಹಳ ನಾವು ವಿಚಾರ ಮಾಡಿ ನಿರ್ಣಯ ತಗೊಂಡಿದ್ದೀವಿ. ಇದು ಕಾರ್ಮಿಕ ಕಾರ್ಮಿಕ ಸಂಘಗಳ ಪ್ರಶಸ್ತಿ ಅಲ್ಲ. ಯಾರ ಪ್ರಶಸ್ತಿ ಇದು? ಬೆನಕನ ಹೆಸರಿನಲ್ಲಿ ಕೊಡುವಂತಹ ಪ್ರಶಸ್ತಿ. ಬೆನಕ ಯಾರು? ಗಣಪತಿ. ಬೆನಕಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ ಅಂದರೆ ಏನರ್ಥ? ವಿವಿಧ ಸಮಾಜಗಳಿಗೆ, ವಿವಿಧ ತುಳಿದವರಿಗೆ, ವಿವಿಧ ಜನಾಂಗಗಳಿಗೆ, ಇಡೀ ಸಮಾಜಕ್ಕೆ ಅದ್ಭುತವಾದ ಕಾರ್ಯವನ್ನು ಮಾಡಿದ್ದಾರೆ ಅನ್ನೋದನ್ನು ಗುರುತಿಸಿ ನಾವು ಬೆನಕಶ್ರೀ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೇವೆ. ನೆನಪಿಟ್ಕೊಳ್ಳಿ, ಬಹಳ ಮುಖ್ಯವಾದ ವಿಷಯ ಇದು. ಬೆನಕಶ್ರೀ ಪ್ರಶಸ್ತಿಯನ್ನು ಪಡೆದ ಆತ್ಮೀಯರು ಮಾನ್ಯರು ಆದಂತಹ ವೆಂಕಟೇಶಪ್ಪಣ್ಣ ಸಿಂದಟ್ಟಿಯವರು ನನ್ನ ಬಹಳ ಹಳೆಯ ಸ್ನೇಹಿತರು. ಅವರಿಗೆ ಇನ್ನೂ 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 ಅನೇಕ ಪ್ರಶಸ್ತಿಗಳು ಸಿಗಲಿ, ಅನೇಕ ವಿಶಿಷ್ಟವಾದಂತಹ ಸ್ಥಾನಗಳು ದೊರೆಯಲಿ, ಇನ್ನೂ ಸಮಾಜದ ಸೇವೆಯನ್ನು ಮಾಡುವಂತಹ ಸೌಲಭ್ಯ, ಸೌಕರ್ಯ, ಅವಕಾಶಗಳು ದೊರೆಯಲಿ.
ಅನ್ನುವಂತಹ ಇಚ್ಛೆ ತಮ್ಮೆಲ್ಲರ ಪರವಾಗಿ ನಾನು ಸಲ್ಲಿಸ್ತೇನೆ. ಒಂದು ಮಾತನ್ನು ನೆನಪಿಟ್ಕೊಳ್ಳಿ, ಅವರು ಮಾತಾಡಿದ್ದು ಕೇಳಿದ್ದೀರ, ನಾನೊಂದು ಮಾತು ಅದೆಲ್ಲ ಉಚ್ಚಾರ ಮಾಡಲಿಕ್ಕೆ ಹೋಗಲ್ಲ, ಆದರೆ ಒಂದೇ ಮಾತು ಹೇಳ್ತೀನಿ. ಬೇಂದ್ರೆಯವರು ನರಬಲಿ ಅನ್ನೋ ಪದ್ಯವನ್ನು ಬರೆದು ಬ್ರಿಟಿಷರ ಕಡೆಯಿಂದ ಜೈಲಿಗೆ ಅಟ್ಟಲ್ಪಟ್ಟು ಜೈಲುವಾಸವನ್ನು ಅನುಭವಿಸಬೇಕಾಯ್ತು. ಅದರಲ್ಲಿ ಏನಿದೆ ಸಾಲು? ಬಲಗಾಲ್ಬುಡದಿಂದ ಬಿಡುಗಡೆ ಹೊಂದಲು ನರಬಲಿಯೇ ಬೇಕು. ಅರ್ಥ ಮಾಡ್ಕೋಬೇಕು. ಬೇರೆಯವ್ರು ಯಾಕೆ ಜೈಲಿಗೆ ಹೋದರು? ಈ ಎರಡು ಸಾಲು ಏನದರ ಅರ್ಥ? ಬಲಗಾಲ್ಬುಡದಿಂದ ಬಿಡುಗಡೆ ಬಿಡಿಸಲು ನರಬಲಿಯೇ ಬೇಕು. ಏನಯ್ಯ ಕೂತ್ಕೊಂಡು ಭಜನೆ ಮಾಡ್ತೀರಿ ಗಾಂಧಿ, ಏನ್ ಮಾಡ್ತಿ? ಭಜನೆ ಮಾಡ್ತೀಯ? ಭಜನೆ ಮಾಡೋದ್ರಿಂದ ಸ್ವಾತಂತ್ರ್ಯ ಸಿಗುತ್ತೇನಪ್ಪ? ನರಗಾಲುಗಳನ್ನು ಬಿಡುಗಡೆ ಬಿಡಿಸಲು ನರಬಲಿಯೇ ಬೇಕು ಅಂತ ಹೇಳಿದವರು ಬೇಂದ್ರೆ ಒಬ್ಬರೇ. ಬ್ರಿಟಿಷರ ಕಡೆಯಿಂದ ನೆನ್ಪಿಟ್ಕೊಳ್ಳಿ, ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳಿಂದ ಜೈಲುವಾಸವನ್ನು ಅನುಭವಿಸಿದ ಏಕಮೇವ ಸಾಹಿತಿ ಬೇಂದ್ರೆಯವರು ಮಾತ್ರ. ಏಕಮೇವ ಸಾಹಿತಿ. ಇನ್ನು ಯಾವ ಸಾಹಿತಿಯು ಬ್ರಿಟಿಷರ ಕಡೆಯಿಂದ ಜೈಲುವಾಸ ಅನುಭವಿಸಿಲ್ಲ, ಬೇಂದ್ರೆಯವರೊಬ್ಬರೇ. ಆದರೆ ಅವರು ಹೇಳಿದ ಮಾತು ಈ ಹೊತ್ತಿಗೂ ನಿಜ. ಯಾತಕ್ಕೆ ಬರಗಾಲ ಬುಡದಿಂದ ಬಿಡುಗಡೆಗೊಳಿಸಲು ಅಂತ ಹೇಳಿದ್ರು? ಕ್ವೀನ್ ಎಲಿಜಬೆತ್, ಬ್ರಿಟಿಷ್ ರಾಣಿ, ಆಕೆ ಬಲಗಾಲ್ ಬುಡಕ್ಕೆ ಸಿಕ್ಕಾಕೊಂಡು ತುಳಿಯಲ್ಪಟ್ಟ. ಬದುಕಿದಿರೋ ಮನುಷ್ಯರೇನ್ರೋ ನೀವು? ಮನುಷ್ಯರಾಗರೋ ಮಾನವರಾಗರೋ? ನರಬಲಿ ಮಾಡಲಿಕ್ಕೆ ಸಿದ್ಧ ಆಗ್ರಿ. ಭಜನೆ ಮಾಡೋದ್ರಿಂದ ಸ್ವಾತಂತ್ರ್ಯ ಸಿಗೋದಿಲ್ಲ. ಬರಗಾಲ ಬುಡದಿಂದ ಬಿಡುಗಡೆ ಹೊಂದಲು ನರಬಲಿಯೇ ಬೇಕು ಹೇಳಿದ ಏಕಮೇವ ಸಾಹಿತಿ ಬೇಂದ್ರೆ. ಅವರನ್ನು ಅಧ್ಯಯನ ಮಾಡಬೇಕು ಅನ್ನೋದು ಜೀವನ ಜೀವನ ಪರ್ಯಂತಗಳಾದರೂ ಮುಗ್ಗಲ್ಲ. ಅವ್ರದ್ದು ಮುಖ್ಯವಾದ ನಾಲ್ಕು ಸಾಲುಗಳು ಹೇಳ್ತೇನೆ ಅಷ್ಟೇ. ಏನದು ನಾಲ್ಕು ಸಾಲು? ದುಡಿಯುವ ಬಡವರು ನಾಡಿನ ಒಡೆಯರು. ಯಾರಪ್ಪ ನಾಡಿನ ಒಡೆಯರು? ದುಡಿಯುವ ಬಡವರು. ದುಡಿಯದ ಒಡೆಯರು ಹಣದ ಹಾಗೆ ಹಿಡಿಯುವರು. ಎಲ್ಲಿ ಹೋಗ್ತಾರೆ ಹೋಗ್ತಾರೆ, ಹಾಳಾಗಿ ಹೋಗ್ತಾರೆ ಅವರು. ಯಾರು? ದುಡಿದೇ ಇರುವಂತಹ ಸಾಹುಕಾರರು.
ಒಡೆಯ ಶ್ರೀಮಂತರು, ಆ ಒಡೆಯರೇನಾರಲ್ಲ ಕಾಣದ ಹಾಗೆ ಹೋಗಬೇಕು. ಇದು ಬೇಂದ್ರೆಯವರ ಅಂತಿಮ ಗುರಿ. ಇವತ್ತು ಸಾಧಿಸಿಲ್ಲ ಅದನ್ನ. ಬೇಂದ್ರೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತೀರ್ಕೊಂಡ್ರು. ಅವರು ತೀರ್ಕೊಂಡಾಗ ಕೊನೆಯ ಮಾತು ಹೇಳಿದ್ದನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. We have democracies and demonocracies. We have democracies and demonocracies. Demonocracy ಶಬ್ದ ಡಿಕ್ಷನರಿ ಹುಡುಕಿದ್ರೆ ಸಿಗಲ್ಲ. We must demolish demonocracies and establish democracies. ಏನಿದ್ರ ಅರ್ಥ? ಪ್ರಜಾಪ್ರಭುತ್ವಗಳಿವೆ, ರಾಕ್ಷಸಿ ಆಳ್ವಿಕೆಗಳಿವೆ, ರಾಕ್ಷಸಿ ಆಳ್ವಿಕೆಗಳು, ಡೆಮೋಕ್ರಸೀಸ್, ರಾಕ್ಷಸಿಯ ಆಳ್ವಿಕೆಗಳು ವಿನಾಶಗೊಳ್ಳಬೇಕು, ಪ್ರಜಾಪ್ರಭುತ್ವ ಗೆಲ್ಲಬೇಕು. ಅದಕ್ಕಾಗಿ ನಾವು ಪರಿಶ್ರಮ. ಬೇಂದ್ರೆಯವರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನನಗೆ ಕೊಟ್ಟ ಕೊನೆಯ ಸಂದರ್ಶನದಲ್ಲಿ ಹೇಳಿದ ಮಾತುಗಳು ಇವತ್ತಿಗೂ ನಮ್ಮಲ್ಲಿ ಪ್ರಜಾಪ್ರಭುತ್ವ ಬಂದಿಲ್ಲ. ತಯಾರಾಗ್ರಿ, ನರಬಲಿಯೇಬೇಕು, ಅನ್ಯಾಯಗಳನ್ನು ಮೆಟ್ಟಲು ನರಬಲಿಯೇಬೇಕು. ಬೇಂದ್ರೆಯವರ ಈ ಮೆಸೇಜ್, ಈ ಸಂದೇಶ ಏನಿದೆಯಲ್ಲ, ನಾವೆಂದೂ ಮರಿಬಾರದು. ನೀವೆಲ್ಲ ಯುವಕರಿದ್ದೀರಿ, ಬೇಂದ್ರೆಯವರನ್ನ ಅರ್ಥ ಮಾಡ್ಕೊಳ್ಳಿ. ಅವರೊಂದು ಮಾತು ಹೇಳಿದ್ರು, ಏನು ಗೊತ್ತೇನು? ಏನು ಹೇಳು? ಎಷ್ಟು ಸರಳವಾದ ಮಾತು. ಬಾ ಹತ್ತರಕ್ಕೆ, ಬಾ ಹತ್ತರಕ್ಕೆ, ಪ್ರಶ್ನೋತ್ತರಕ್ಕೆ. ಬಾಪ ಬಾ, ನಿನ್ ಜೋಡಿ ಪ್ರಶ್ನೋತ್ತರ, ನಿನ್ನ ಪ್ರಶ್ನೆ ಕೇಳು, ನಾನು ಉತ್ತರ ಕೊಡ್ತೀನಿ. ಪ್ರಶ್ನೋತ್ತರಕ್ಕೆ, ನಿನ್ನ ಉತ್ತರಕ್ಕೆ, ನಿನ್ನೆತ್ತರಕ್ಕೆ ನಿನಗೆ ಉತ್ತರ ಸಿಗುತ್ತೆ. ಆದರೆ ಯಾವ ಎತ್ತರಕ್ಕೆ ಸಿಗುತ್ತೆ? ನಿನ್ನೆತ್ತರಕ್ಕೆ ಸಿಗುತ್ತೆ. ಆದರೆ ನೀವು ಯಾವ ಎತ್ತರಕ್ಕೆ ಬರಬೇಕು? ನನ್ನ ಎತ್ತರಕ್ಕೆ ಅಂತ ಬೇಂದ್ರೆಯವರು ಹೇಳಿದ್ರು. ಆ ರೀತಿ ಬೇಂದ್ರೆಯವ್ರನ್ನ ಕಲಿಬೇಕಾಗ್ತದೆ. ಕಲೀರಿ, ಇನ್ನೂ ಕಲೀರಿ, ಇನ್ನೂ ಕಲೀರಿ, ಬೇಂದ್ರೆಯವ್ರನ್ನ ಅರ್ಥ ಮಾಡ್ಕೊಳ್ಳಿ. ಔದುಂಬರ ಗಾಥೆ ಅವರ ಜೀವನ ಮಹಾಕಾವ್ಯ, ಆಧುನಿಕ ಮಹಾಕಾವ್ಯ. ಯಾತಕ್ಕೆ ಬರೆದ್ರು ಗೊತ್ತೇನು? ನವಮಾನವ ಆವಿರ್ಭಾವ ಆಗಬೇಕು ಅನ್ನೋ ಗುರಿ ಇಟ್ಕೊಂಡು ಹೊಸ ಮಹಾಕಾವ್ಯ ಬರೆದ್ರು. ಅದು ಔದುಂಬರ ಗಾಥೆ, ದ ರಾ ಬೇಂದ್ರೆ ಜೀವನ ಮಹಾಕಾವ್ಯ. ಅದನ್ನು ಅರ್ಥ ಮಾಡಿಕೊಡ್ರಿ. ಅರ್ಥ ಮಾಡಿಕೊಂಡು ಇವತ್ತೇನು ಆಚರಣೆ ಮಾಡಿದ್ದೀರಿ, ಸಾರ್ಥಕ ಆಚರಣೆ ಅಂತ ನಾನು ಭಾವಿಸಿದ್ದೇನೆ. ಎಲ್ಲ ಮಹನೀಯರು ಬಂದು ಕುಳಿತಿದ್ದಾರೆ, ಎಲ್ಲರೂ ಮಾತನಾಡಿದ್ದಾರೆ. ಅವರಿಗೆ ಕೇಳಲಿಕ್ಕೆ ನಿಮ್ಮೆಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ.
ಪುಷ್ಪ ನಮನವನ್ನು ಸಲ್ಲಿಸಿದಂತಹ ಎಲ್ಲ ಗಣ್ಯಮಾನ್ಯರಿಗೂ, ಎಲ್ಲ ಅತಿಥಿಗಳಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇವೆ. ಆ ಕೃತಿಯನ್ನ ಡಾಕ್ಟರ್ ಕೆ ಎಸ್ ಶರ್ಮಾರವರಿಗೆ ಅರ್ಪಿಸಿ ಶ್ರೀ ಹನುಮಂತ್ ಅಂಕುಶ್ ಅವರು ಡಾಕ್ಟರ್ ಕೆ ಎಸ್ ಶರ್ಮಾರವರನ್ನ ಆತ್ಮೀಯವಾಗಿ ಸನ್ಮಾನಿಸ್ತಾ ಇದ್ದಾರೆ.
ಒಂದು ಮೂರ್ತಿಯ ಅನಾವರಣ, ಬೇಂದ್ರೆಯವರ ಹದಿನಾರು ಸಾವಿರಕ್ಕೂ ಅಧಿಕವಾಗಿರ್ತಕ್ಕಂಥ ಕೃತಿಗಳ ಸಂಗ್ರಹದ ಒಂದು ಪುಸ್ತಕ ವಿಭಾಗದ ಉದ್ಘಾಟನೆ, ಈ ಎಲ್ಲ ಕಾರ್ಯಕ್ರಮಗಳು ನೆರವೇರಿಸಿಕೊಂಡು ಈ ಮುಖ್ಯ ಕಾರ್ಯಕ್ರಮಕ್ಕೆ ನಾವಿಲ್ಲಿ ಆಗಮಿಸಿದ್ದೇವೆ. ಇಂದಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ವಿಶ್ವಶ್ರಮ ಚೇತನದ ಆದಮ್ಯ ಚೇತನ, ತೊಂಬತ್ತೆರಡರ ನವಯುವಕ, ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಡಾಕ್ಟರ್ ಕೆ ಎಸ್ ಶರ್ಮಾ ಅವರೇ, ಈ ಸಮಾರಂಭದ ಮುಖ್ಯ ಅತಿಥಿಗಳು ಹಾಗೂ ಅವರ ಸೇವೆ ಮತ್ತು ಸಾಧನೆಯನ್ನು ಗುರುತಿಸಿ ಬೆನಕಶ್ರೀ ಪ್ರಶಸ್ತಿಗೆ ಪ್ರಾಪ್ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಶ್ರೀಯುತ ಡಾಕ್ಟರ್ ಡಾಕ್ಟರ್ ವೆಂಕಟೇಶ್ ಅಪ್ಪಯ್ಯ ಶಿಂದಿಹಟ್ಟಿಯವರೇ, ಮತ್ತೋರ್ವ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಸಿ ಯು ಬೆಳ್ಳಕ್ಕಿಯವರೇ, ಇನ್ನೋರ್ವ ಆಹ್ವಾನಿತರು ಕೆ ಎಲ್ ಇ ಸಮೂಹ ಶಿಕ್ಷಣ ಸಂಸ್ಥೆಗಳ ನಿರ್ದೇಶಕರು ಆಗಿರ್ತಕ್ಕಂಥ ಶ್ರೀಯುತ ಶಂಕರಣ್ಣ ಮುನ್ವಳ್ಳಿಯವರೇ, ನಿವೃತ್ತ ನ್ಯಾಯಾಧೀಶರ ಜಿಲ್ಲಾ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಯುತ ಎಂ ಬಿ ಕುಲಕರ್ಣಿಯವರೇ, ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಗಣ್ಯ ವ್ಯಕ್ತಿಗಳೇ, ಎಲ್ಲ ಆಮಂತ್ರಿತರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಒಂದು ವಿಶ್ವಶ್ರಮ ಚೇತನದಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಬೇಕಾತಂದರೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ನಾವು ಹಮ್ಮಿಕೊಳ್ತೇವೆ. ವಿಶೇಷವಾಗಿ ಒಂದು ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ನಾವು ದ ರಾ ಬೇಂದ್ರೆಯವರ ನೂರ ಮೂವತ್ತನೇ ಜನ್ಮ ದಿನಾಚರಣೆ ಮತ್ತು ವಿದ್ಯಾವಿನಾಯಕನ ಮಂದಿರದ ನಾಲ್ಕನೇ ವಾರ್ಷಿಕೋತ್ಸವದೊಂದಿಗೆ ಕೇವಲ ಅವುಗಳನ್ನಷ್ಟೇ ಆಚರಣೆ ಮಾಡದೇನೆ ಸಮಾಜದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸಾಧನೆಯಿಂದ ಅನೇಕ ಜನರಿಗೆ ಸೇವೆಯನ್ನು ಸಲ್ಲಿಸ್ತಕ್ಕಂಥ ವ್ಯಕ್ತಿಗಳನ್ನು ಗುರುತಿಸಿ ಅವರನ್ನು ಈ ಸಂದರ್ಭದಲ್ಲಿ ಒಂದು ಕೃತಜ್ಞತಾ ಭಾವದಿಂದ ಸನ್ಮಾನ ನೀಡ್ತಕ್ಕಂಥದ್ದು ಕೂಡ ಡಾಕ್ಟರ್ ಕೆ ಎಸ್ ಶರ್ಮಾ ಅವರು ಮೊದಲಿನಿಂದಲೂ ಆಚರಣೆ ಮಾಡಿಕೊಂಡು ಬರ್ತಕ್ಕಂಥ ಒಂದು ಪದ್ಧತಿ. ಇಂತಹ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಸ್ವಾಗತಿಸಲು ನನಗೆ ಅತೀವ ಸಂತೋಷ ಮತ್ತು ಅಭಿಮಾನ ಅನ್ನಿಸ್ತಾ ಇದೆ. ಈ ಕಾರ್ಯ.